Hi hello friends, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇರೋ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ಇದೊಂದು ಕುತೂಹಲಕಾರಿ ಹಾಗೂ ತುಂಬ ಚೆನ್ನಾಗಿರುವಂಥ ಒಂದು ಕಥೆಯಾಗಿದೆ. ಇದು ಒಬ್ಬ ರೈತ ಹಾಗೂ ಒಂದು ಗುಳ್ಳೆ ನರಿಯ ಕಥೆಯಾಗಿದೆ. ನರಿ ಅಂದರೆ ನಿಮಗೆ ಗೊತ್ತೇ ಇದೆ, ಅದು ಯಾವಾಗಲೂ ಉಪಾಯ ಮಾಡಲು, ಆಮೇಲೆ ಬೇರೆಯವರಿಗೆ ಚಳ್ಳೆಯನ್ನು ತಿನ್ನಿಸುವುದರಲ್ಲಿ ಎತ್ತಿದ ಕೈ. ಅಂಥ ನರಿ ರೈತನಿಗೆ ಹೇಗೆ ಚಳ್ಳೆಯನ್ನು ತಿನ್ನಿಸಿ ತಾನು ಪಾರಾಗುತ್ತದೆ ಎಂಬುದೇ ಈ ಕಥೆಯಾಗಿದೆ. ಸ್ನೇಹಿತರೆ, ತಡ ಮಾಡೋದು ಬೇಡ, ಬನ್ನಿ ಈ ಕಥೆಯನ್ನು ನೋಡೋಣ. ಒಂದು ಊರಿನಲ್ಲಿ ಒಬ್ಬ ರೈತನಿರ್ತಾನೆ. ಅವನ ಹೆಸರು ಶಿವಪ್ಪ. ಶಿವಪ್ಪನೆಂದು ಅವನ ಹೆಸರು. ತುಂಬ ಕಷ್ಟಪಟ್ಟು ಅವನು ಹೊಲದಲ್ಲಿ ದುಡಿಯುತ್ತಾ ಇರ್ತಾನೆ. ಅವನು ತುಂಬ ಶ್ರಮಜೀವಿ ಕೂಡ ಆಗಿರ್ತಾನೆ. ಊರಿನಲ್ಲಿ ಅವನಿಗೆ ಒಳ್ಳೆಯ ಹೆಸರೂ ಕೂಡ ಇರುತ್ತದೆ. ಅಂಥ ಪ್ರಾಮಾಣಿಕ ಶಿವಪ್ಪನು ತನ್ನ ಹೊಲಗದ್ದೆಗಳಲ್ಲಿ ಹಣ್ಣು ತರಕಾರಿಗಳನ್ನು, ಫಸಲುಗಳನ್ನು ಬೆಳೆಯುತ್ತಾ ಇರ್ತಾನೆ. ಆ ಊರಿನ ಸುತ್ತ ಒಂದು ಅರಣ್ಯ ಹಾಗೂ ಸುತ್ತಮುತ್ತ ಬೆಟ್ಟ ಗುಡ್ಡಗಳು ಇರುತ್ತವೆ. ಹಸಿರು ಇಂದ ತುಂಬಿ ತುಳುಕುತ್ತಾ ಇರ್ತದೆ ಆ ಊರು. ಅಂಥ ಊರಿಗೆ ಆಗಾಗ್ಗೆ ಕಾಡು ಪ್ರಾಣಿಗಳು ಸಹ ಆಹಾರ ಅರಸಿ ಬರ್ತಾ ಇರ್ತವೆ. ಇಂಥ ಸಮಯದಲ್ಲಿ ಶಿವಪ್ಪನ ಹೊಲಕ್ಕೆ ಪ್ರತಿದಿನ ಒಂದು ಗುಳ್ಳೆ ನರಿ ಬಂದು ಅವನ ಹೊಲದಲ್ಲಿ ಹಣ್ಣು ತರಕಾರಿಗಳನ್ನು ತಿಂದು ಹೋಗ್ತಾ ಇರುತ್ತೆ. ಆ ನರಿಗೆ ಆ ಹೊಲ ತುಂಬ ಹತ್ತಿರವಿದ್ದರಿಂದ ಅದು ಪ್ರತಿದಿನ ತನ್ನ ಹೊಟ್ಟೆಯನ್ನು ತುಂಬಿಸಿಕೊಂಡು ತನ್ನ ಪರಿವಾರಕ್ಕೂ ಸಹ ತೆಗೆದುಕೊಂಡು ಹೋಗ್ತಾ ಇರುತ್ತೆ. ಹೀಗೆ ಗುಳ್ಳೆನರಿ ಪ್ರತಿದಿನ ಬಂದು ಅವನ ಹೊಲದಲ್ಲಿ ಎಲ್ಲ ಹಣ್ಣು ಹಂಪಲುಗಳನ್ನು ತಿಂದು ಖಾಲಿ ಮಾಡುತ್ತಾ ಹೋಗುತ್ತದೆ. ಹೀಗೆ ಶಿವಪ್ಪ ಪ್ರತಿದಿನವೂ ಬಂದು ಆ ಗುಳ್ಳೆ ನರಿಯ ಕಾಟ ತಾಳಲಾಗದೆ, ಇದು ಪ್ರತಿದಿನ ಬಂದು ಹೀಗೆ ತಿನ್ನುತ್ತಾ ಹೋದರೆ ನನಗೆ ಏನನ್ನೂ ಉಳಿಸುವುದಿಲ್ಲ, ಎಲ್ಲ ಇದು ಹಾಗೂ ಅದರ ಪರಿವಾರವೇ ತಿಂದು ಖಾಲಿ ಮಾಡುತ್ತವೆ ಎಂದುಕೊಂಡು ಆ ಗುಳ್ಳೆ ನರಿಗೆ ಸರಿಯಾದ ಬುದ್ಧಿಯನ್ನು ಕಲಿಸಬೇಕು ಎಂದುಕೊಳ್ಳುತ್ತಾನೆ. ನಂತರ ಶಿವಪ್ಪನು ಒಂದು ಉಪಾಯವನ್ನು ಮಾಡಿ ಪ್ರಾಣಿಗಳನ್ನು ಹಿಡಿಯುವಂತಹ ಒಂದು ಅಡ್ಡ ಕತ್ತರಿಯನ್ನು ಆ ಗುಳ್ಳೆನರಿ ಓಡಾಡುವ ಜಾಗದಲ್ಲಿ ಇಡುತ್ತಾನೆ. ಮರುದಿನ ಪ್ರತಿದಿನದಂತೆ ಅದು ರಾತ್ರಿ ಶಿವಪ್ಪನ ಹೊಲಕ್ಕೆ ಬರುತ್ತದೆ. ಬಂದು ತನಗೆ ಬೇಕಾದ ಹಣ್ಣುಗಳನ್ನು ತಿಂದು ಹೊರಡುವಾಗ ನೋಡದೆ ಕತ್ತಲೆಯಲ್ಲಿ ಆ ಕತ್ತರಿಯ ಮೇಲೆ ಕಾಲಿಡುತ್ತದೆ. ಆಗ ಅದರ ಬಾಲವು ಆ ಕತ್ತರಿಯಲ್ಲಿ ಹೋಗಿ ಸಿಕ್ಕಿಕೊಳ್ಳುತ್ತದೆ. ಅಯ್ಯೋ, ಇದೇನಾಯಿತು ನನಗೆ, ನನ್ನ ಬಾಲವನ್ನು ಹಿಡಿದುಕೊಂಡಿರುವರು ಯಾರು ಎಂದು ತಿರುಗಿ ನೋಡುತ್ತದೆ. ಅದರಿಂದ ಆ ಕತ್ತರಿಯಲ್ಲಿ ಸಿಕ್ಕಿದ ಅದರ ಬಾಲದಿಂದ ರಕ್ತ ಸೋರಲು ಪ್ರಾರಂಭಿಸುತ್ತದೆ. ಅಯ್ಯೋ ದೇವರೇ, ಎಂಥ ಕೆಲಸವಾಯಿತು, ನಾನು ಸಿಕ್ಕಿ ಬಿದ್ದೆನಲ್ಲ ಇಂದು, ನನ್ನ ಬಾಲದ ಗತಿಯೇನು ಎಂದು ಅದು ನರಳಾಡುತ್ತದೆ. ನಂತರ ಸಾವರಿಸಿಕೊಂಡು ಹೇಗಾದರೂ ಮಾಡಿ ತಪ್ಪಿಸಿಕೊಳ್ಳಬೇಕೆಂದು ಮತ್ತೆ ತನ್ನ ಶಕ್ತಿಯನ್ನೆಲ್ಲ ಉಪಯೋಗಿಸಿ ಕಿರುಚಾಡಿ ಅರಚಾಡಿ ಎಳೆದರೂ ಸಹ ಅದರ ಬಾಲ ಆಚೆ ಬರುವುದೇ ಇಲ್ಲ.
ಹೀಗೆ ಮಾಡುತ್ತಿರುವಾಗ ಅದರ ಬಾಲದಿಂದ ಹೆಚ್ಚಿನ ರಕ್ತವು ಹೊರಬರುತ್ತದೆ. ಆಗ ನರಿ ಮತ್ತಷ್ಟು ಭಯಭೀತವಾಗುತ್ತದೆ. ಅಯ್ಯೋ ದೇವರೇ, ಈ ರೈತನೇನಾದರೂ ಬಂದು ನನ್ನನ್ನು ಏನಾದರೂ ಮಾಡಿದರೆ ಎಂದು ಮತ್ತಷ್ಟು ಭಯಗೊಂಡು ತನ್ನ ಅಧಿದೇವತೆಯಾದ ಕಾಡಿನ ದೇವತೆಯನ್ನು ಬೇಡಿಕೊಳ್ಳುತ್ತದೆ. ನನ್ನನ್ನು ಈ ಅಪಾಯದಿಂದ ಪಾರು ಮಾಡಿದರೆ ನಿನಗೆ ನನ್ನ ಪರಿವಾರದೊಡನೆ ಬಂದು ಆರತಿ ಮಾಡುವುದಾಗಿ ಕಾಡಿನ ದೇವತೆಯನ್ನು ಬೇಡಿಕೊಳ್ಳುತ್ತದೆ. ನಂತರ ಅದು ಇನ್ನೂ ಶಕ್ತಿಯನ್ನು ಉಪಯೋಗಿಸಿ ಜೋರಾಗಿ ಎಳೆಯುತ್ತದೆ. ಆಗ ಆ ನರಿಯ ಬಾಲ ಅರ್ಧಕ್ಕೆ ಕತ್ತರಿಸಿ ಬೀಳುತ್ತದೆ. ಆಗ ನರಿಯು ಬದುಕಿದೆ ಬಡ ಜೀವ ಎಂದುಕೊಂಡು ಆ ನೋವನ್ನು ಸಹಿಸಿಕೊಂಡು ಕಾಡಿನತ್ತ ಓಡುತ್ತದೆ. ಓಡುತ್ತಾ ಇರುವಾಗ ಅದರ ನೋವು ತಾಳಲಾಗದೆ ಅದು ಮತ್ತೆ ದೇವಿಯತ್ರ ಬೇಡಿಕೊಳ್ಳುತ್ತದೆ. ನನ್ನ ನೋವನ್ನು ಕಡಿಮೆ ಮಾಡು ತಾಯೇ, ನನ್ನ ಪರಿವಾರದೊಡನೆ ಬಂದು ನಿನಗೆ ಆರತಿಯನ್ನು ಮಾಡುತ್ತೇನೆ ಎಂದು ಮತ್ತೆ ಬೇಡಿಕೊಳ್ಳುತ್ತದೆ. ಆಗ ಅದರ ನೋವು ಸ್ವಲ್ಪ ಸ್ವಲ್ಪ ಕಡಿಮೆಯಾಗುತ್ತಾ ಹೋಗುತ್ತದೆ. ಆಗ ನರಿಯು ತಾನು ಹೇಳಿದಂತೆ ಅರಣ್ಯ ದೇವತೆಗೆ ಆರತಿಯನ್ನು ಮಾಡಲು ತನ್ನ ಪರಿವಾರದೊಡನೆ ಹೋಗಿ ದೇವಿಯನ್ನು ಬೇಡಿಕೊಂಡು ಆರತಿಯನ್ನು ಬೆಳಗಿಸಿ ಬರುತ್ತದೆ. ರೈತ ಶಿವಪ್ಪ ಮಾರನೇ ದಿನ ಬೆಳಗ್ಗೆ ಬಂದು ನೋಡಿದರೆ ಆ ಅಡ್ಡ ಕತ್ತರಿಯಲ್ಲಿ ನರಿಯ ಬಾಲ ಮಾತ್ರ ಸಿಕ್ಕಿಕೊಂಡು ಕಟ್ಟಾಗಿರುವುದು ತುಂಡಾಗಿ ಬಿದ್ದಿದ್ದನ್ನು ನೋಡಿ ಅವನಿಗೆ ಸ್ವಲ್ಪ ಬೇಜಾರಾಗುತ್ತದೆ. ಇದನ್ನು ಹಿಡಿಯಲು ಮತ್ತೊಂದು ಒಳ್ಳೆಯ ಉಪಾಯವನ್ನೇ ಮಾಡಬೇಕು ಎಂದುಕೊಂಡು ಅಂದು ಒಂದು ಅಂಟಿನ ಮೇಣದ ಗೊಂಬೆಯನ್ನು ತಂದು ನರಿ ಓಡಾಡುವ ಜಾಗಕ್ಕೆ ಇಡುತ್ತಾನೆ. ಅಂದು ರಾತ್ರಿಯೂ ಸಹ ನರಿ ಮತ್ತೆ ತನ್ನ ಊಟಕ್ಕಾಗಿ ಶಿವಪ್ಪನ ಹೊಲಕ್ಕೆ ಬರುತ್ತದೆ. ತಾನು ಬೇಕಾದಷ್ಟು ಹಣ್ಣು ಹಂಪಲುಗಳನ್ನು ತಿಂದು ಪೈರನ್ನೆಲ್ಲ ತಿಂದು ತನ್ನ ಪರಿವಾರದವರಿಗೂ ತೆಗೆದುಕೊಂಡು ಹೊರಡುತ್ತದೆ. ಹೋಗುವ ದಾರಿಯಲ್ಲಿ ಮೇಣದ ಅಂಟಿನ ಗೊಂಬೆ ಇರುವುದನ್ನು ಗಮನಿಸುತ್ತದೆ. ಯಾರು ನೀನು? ನಾನು ನರಿಗಳ ರಾಜ. ನನ್ನ ದಾರಿಗೆ ಅಡ್ಡಲಾಗಿ ನಿಂತಿರುವೆಯಾ? ಸರಿ, ಸೈಡಿಗೆ ಸರಿ, ಇಲ್ಲವಾದರೆ ನಿನಗೆ ಸರಿಯಾಗಿ ಪಾಠ ಕಲಿಸುತ್ತೇನೆ ಎಂಬುದಾಗಿ ಕಿರುಚಾಡುತ್ತದೆ ನರಿರಾಯ. ಆಗ ಅದು ಏನು ಮಾತನಾಡದಿದ್ದನ್ನು ಗಮನಿಸಿ, ನನ್ನ ದಾರಿಗೆ ಅಡ್ಡ ನಿಂತಿರುವ ನಿನ್ನನ್ನು ಸುಮ್ಮನೆ ಬಿಡಲಾರೆ, ನೋಡು ನಿನ್ನನ್ನು ಬಲಗಾಲಿಂದ ಒಡೆಯುತ್ತೇನೆ ಎಂದು ಬಲಗಾಲಿಂದ ಒಡೆಯುತ್ತದೆ. ಅತ್ತ ಬಲಗಾಲು ಹೋಗಿ ಆ ಮೇಣದ ಗೊಂಬೆಗೆ ಸಿಕ್ಕಿಕೊಂಡಾಗ, ಬಲಗಾಲನ್ನು ಹಿಡಿದುಕೊಳ್ಳುವೆಯಾ, ಈಗ ಎಡಗಾಲಿನಿಂದ ಒಡೆಯುವೆ ಅಂತ ಎಡಗಾಲಿನಿಂದಲೂ ಒಡೆಯುತ್ತದೆ. ಎಡಗಾಲು ಸಹ ಸಿಕ್ಕಿಕೊಳ್ಳುತ್ತದೆ. ಹೀಗೆ ನನ್ನ ಎರಡು ಕಾಲುಗಳನ್ನು ಹಿಡಿದುಕೊಂಡಿರುವೆಯಾ, ನನ್ನ ತಲೆಯಿಂದ ನಿನಗೆ ಒಡೆಯುತ್ತೇನೆ ಎಂದು ಒಡೆಯುತ್ತದೆ. ಆಗ ತಲೆಯೂ ಕೂಡ ಹೋಗಿ ಮೇಣದಲ್ಲಿ ಸಿಕ್ಕಿಕೊಳ್ಳುತ್ತದೆ. ಆಗ ಗುಳ್ಳೆನರಿಗೆ ಅರ್ಥವಾಗುತ್ತದೆ, ಓ ಇದು ಮೇಣ, ನಾನು ಅಂಟಿಕೊಂಡು ಸಿಕ್ಕಿಕೊಂಡಿರುವೆ ಎಂಬುದಾಗಿ ಅರ್ಥವಾಗುತ್ತಾ ಗೋಳಾಡಲು ಪ್ರಾರಂಭಿಸುತ್ತದೆ. ಅಯ್ಯೋ, ನಾನು ಎಂಥ ಕೆಲಸ ಮಾಡಿದೆ, ಇದರಲ್ಲಿ ಅಂಟಿಕೊಂಡು ಬಿಟ್ಟೆನಲ್ಲ, ರೈತ ಬಂದು ನನಗೆ ಸರಿಯಾಗಿ ಪಾಠ ಕಲಿಸೇ ಕಲಿಸುತ್ತಾನೆ ಎಂದು ಅದು ತನ್ನ ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾ ಕಿರಿಚಾಡುತ್ತಾ ಅರಚಾಡುತ್ತದೆ.
ಈ ಉಪಾಯವನ್ನು ರೈತನೇ ನನ್ನನ್ನು ಸಿಕ್ಕಿಸಲು ಮಾಡಿದ್ದಾನೆ ಎಂಬುದಾಗಿ ಅದು ತಿಳಿದುಕೊಳ್ಳುತ್ತದೆ. ಇತ್ತ ಶಿವಪ್ಪನು ಬೆಳಿಗ್ಗೆ ಬಂದು ಹೊಲದಲ್ಲಿ ನೋಡಿದಾಗ ಆ ಮೇಣದ ಗೊಂಬೆಯಲ್ಲಿ ಗುಳ್ಳೆ ನರಿಯು ಅಂಟಿಕೊಂಡಿರುವುದನ್ನು ನೋಡಿ ತುಂಬ ಖುಷಿ ಪಡುತ್ತಾನೆ. ಓಹೋ ನರಿರಾಯ, ಇಂದು ಸಿಕ್ಕಿ ಬಿದ್ದೆಯಾ? ಏ ಗುಳ್ಳೆ ನರಿಯೇ, ನಿನ್ನನ್ನು ಹೇಗೆ ಪಾಠ ಕಲಿಸುತ್ತೇನೆ ಎಂದರೆ ಇನ್ನಾವ ನರಿಗಳು ನನ್ನ ಹೊಲದ ಕಡೆ ತಲೆ ಹಾಕಿಯೂ ಸಹ ಮಲಗಬಾರದು, ಆ ರೀತಿ ಶಿಕ್ಷೆಯನ್ನು ಕೊಡುವೆ ನಿನಗೆ ಎಂಬುದಾಗಿ ಬೈಯುತ್ತಾ ಒಂದು ದೊಡ್ಡ ಚೀಲದಲ್ಲಿ ಆ ನರಿಯನ್ನು ತುಂಬಿಸಿಕೊಂಡು ಮನೆಯ ಕಡೆಗೆ ಹೆಜ್ಜೆ ಹಾಕುತ್ತಾನೆ ಶಿವಪ್ಪ. ಅವನು ಆ ಗುಳ್ಳೆಯ ನರಿಯನ್ನು ತನ್ನ ಚೀಲದಲ್ಲಿ ಕಟ್ಟಿಕೊಂಡು ಹೊತ್ತುಕೊಂಡು ಮನೆಯ ಹತ್ತಿರ ಬರುತ್ತಾನೆ. ಬಂದು ತನ್ನ ಮಗನಿಗೆ, ಮಗನೇ, ಇಂದು ಒಳ್ಳೆಯ ಮಾಂಸದೂಟವನ್ನು ಮಾಡೋಣ, ಈ ಗುಳ್ಳೆ ನರಿಯು ಸಿಕ್ಕಿದೆ ಬಾ ಎಂದು ಅವನನ್ನು ಕರೆದುಕೊಂಡು ಕೆರೆ ಕಡೆಗೆ ಹೋಗಿ ಈ ನರಿಯನ್ನು ಕತ್ತರಿಸಿ ಸ್ವಚ್ಛಗೊಳಿಸಿಕೊಂಡು ಬರೋಣ ಎಂಬುದಾಗಿ ತನ್ನ ಮಗನೊಂದಿಗೆ ಹೊರಡುತ್ತಾನೆ. ಕೆರೆಯ ಹತ್ತಿರ ಹೋದ ಕೂಡಲೇ ಶಿವಪ್ಪನು ನರಿಯಿದ್ದ ಚೀಲವನ್ನು ಕೆಳಗಿರಿಸಿ ಅದನ್ನು ಕತ್ತರಿಸಲು ಬೇಕಾದ ಆಯುಧಗಳನ್ನು ಚೂಪು ಮಾಡುತ್ತಾ ಕುಳಿತಿರುತ್ತಾನೆ. ಅವನ ಪಕ್ಕದಲ್ಲೇ ಆ ನರಿಯ ಚೀಲದ ಮೇಲೆ ಕೂತಿದ್ದ ಅವನ ಮಗನು ಚೀಲದಲ್ಲಿ ಏನೂ ಸಹ ಸದ್ದು ಮಾಡದೆ ಮಲಗಿದ್ದ ನರಿಯನ್ನು ನೋಡಿ, ಓ, ಈ ನರಿಯು ಸತ್ತು ಹೋಗಿರಬೇಕು ಎಂಬುದಾಗಿ ಅನಿಸಿಕೊಂಡು ಅದರ ಚೀಲಕ್ಕೆ ಕಟ್ಟಿದ ಕಟ್ಟನ್ನು ಬಿಚ್ಚಿ ಬಿಡುತ್ತಾನೆ. ಅಂತಹ ಸಮಯಕ್ಕಾಗಿಯೇ ಕಾದು ಕುಳಿತಿದ್ದ ಗುಳ್ಳೆ ನರಿಯು ಚೀಲದಿಂದ ಚಂಗನೆ ಹೊರಗೆ ಹಾರುತ್ತದೆ. ಹಾರಿ ಬಂದು ಅಲ್ಲೇ ಇದ್ದ ಮಣ್ಣನ್ನು ಶಿವಪ್ಪ ಮತ್ತು ಅವನ ಕಣ್ಣುಗಳಿಗೆ ಎರಚಿ ಅಲ್ಲಿಂದ ಓಡಿ ಹೋಗಿ ಕಾಡಿನೊಳಕ್ಕೆ ತಪ್ಪಿಸಿಕೊಳ್ಳುತ್ತದೆ. ಶಿವಪ್ಪ ನರಿ ಮಾಡಿದ ಮೋಸಕ್ಕೆ ಬೇಸರ ಮಾಡಿಕೊಂಡು ತನ್ನ ಮಗನಿಗೆ, ನೀನು ಸುಮ್ಮನೆ ಇರಲಾಗುವುದಿಲ್ಲವೇ ಎಂಬುದಾಗಿ ಬೈದುಕೊಂಡು ಮನೆಯ ಕಡೆಗೆ ಕರೆದುಕೊಂಡು ಹೋಗುತ್ತಾರೆ. ಆ ಮನೆಗೆ ಬಂದ ಶಿವಣ್ಣನು, ಈ ಬಾರಿ ನರಿಯನ್ನು ಖಂಡಿತ ನಾನು ಸೆರೆ ಹಿಡಿಯಲೇಬೇಕು, ಅದಕ್ಕೆ ಸರಿಯಾಗಿ ಕಲಿಸಬೇಕು ಎಂದುಕೊಂಡು ಸ್ವತಃ ಶಿವಣ್ಣನೇ ಅಂದು ರಾತ್ರಿ ನರಿ ಓಡಾಡುವ ಜಾಗದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾನೆ. ಆಗ ನರಿಯು ಅದೇ ಸಮಯಕ್ಕೆ ಬಂದು ಶಿವಣ್ಣನ ಹೊಲದಲ್ಲಿ ತನಗೆ ಬೇಕಾದ ಹಣ್ಣು ಹಂಪಲುಗಳನ್ನು ತಿಂದು ಹೊರಡಲು ಸಿದ್ಧವಾಗುತ್ತದೆ. ಅಷ್ಟರಲ್ಲಿ ಹಣ್ಣುಗಳನ್ನು ತಿಂದು ತನ್ನ ಹೊಟ್ಟೆ ತುಂಬ ಭಾರವಾಗಿದೆ, ಇಲ್ಲೇ ಯಾಕು ಸ್ವಲ್ಪ ಹೊತ್ತು ನಾನು ವಿಶ್ರಮಿಸಿ ಹೋಗಬಾರದು ಎಂದುಕೊಂಡು ಅದು ಕತ್ತಲೆಯಲ್ಲಿ ಶಿವಣ್ಣ ಕೂತಿರುವುದನ್ನು ನೋಡದೆ ಅವನ ಮುಂದೆಯೇ ಬಂದು ಕುಳಿತುಕೊಳ್ಳುತ್ತದೆ. ಆಗ ಅದೇ ಸಮಯಕ್ಕೆ ಕಾಯುತ್ತಿದ್ದ ಶಿವಣ್ಣನು ಅದರ ಎರಡು ಕಾಲುಗಳನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾನೆ. ಆಗ ಆ ಗುಳ್ಳೆ ನರಿಗೆ ತಾನು ಸಿಕ್ಕಿ ಬಿದ್ದಿರುವುದು ಖಚಿತವಾಗುತ್ತದೆ. ಶಿವಣ್ಣನ ಕೈಗೆ ನಾನು ಸಿಕ್ಕಿಬಿದ್ದೆ ಎಂದು ಅಂದುಕೊಳ್ಳುತ್ತದೆ. ಆಗ ಅದು ಭಯಪಡದೆ ಅಂಜದೆ ಶಿವಣ್ಣನಿಂದ ಹೇಗಾದರೂ ತಪ್ಪಿಸಿಕೊಳ್ಳುವ ಉಪಾಯ ಮಾಡಬೇಕೆಂದುಕೊಂಡು ಒಂದು ಉಪಾಯವನ್ನು ಮಾಡುತ್ತದೆ. ಆಗ ಅದು ಶಿವಣ್ಣನ ಕುರಿತು, ಹೇ ಮೂರ್ಖ ರೈತ, ನೀನು ನನ್ನನ್ನು ನನ್ನ ಕಾಲುಗಳೆಂದು ಮರದ ಬೇರುಗಳನ್ನು ಹಿಡಿದುಕೊಂಡಿರುವೆ, ಅದನ್ನು ಬಿಟ್ಟು ನನ್ನ ಕಾಳುಗಳನ್ನು ಹಿಡಿದುಕೋ ಎಂಬುದಾಗಿ ಹೇಳುತ್ತದೆ. ಇತ್ತ ಶಿವಣ್ಣ ನರಿಯ ಮಾತುಗಳನ್ನು ನಂಬಿ ತಾನು ಹಿಡಿದಿದ್ದ ನರಿಯ ಕಾಲುಗಳನ್ನು ಬಿಟ್ಟು ಪಕ್ಕದಲ್ಲಿ ಇದ್ದ ಮರದ ಬೇರುಗಳನ್ನು ಹಿಡಿದುಕೊಳ್ಳುತ್ತಾನೆ. ಈ ಸಮಯಕ್ಕಾಗಿ ಕಾಯುತ್ತಿದ್ದ ಗುಳ್ಳೆ ನರಿಯು ತಕ್ಷಣ ಚಂಗನೆ ಹಾರಿ ತನ್ನ ಕಾಲಿಗೆ ಬುದ್ಧಿ ಹೇಳುತ್ತದೆ. ಕಾಡಿನತ್ತ ಓಡಿ ಹೋಗಿ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳುತ್ತದೆ. ಈ ಸಲನೂ ಸಹ ಶಿವಪ್ಪ ಆ ಗುಳ್ಳೆ ನರಿಯನ್ನು ಹಿಡಿಯಲಾಗದೆ ಪಶ್ಚಾತ್ತಾಪ ಪಟ್ಟುಕೊಂಡು ಬೇಸರದಿಂದ ಮನೆ ಕಡೆ ಹೆಜ್ಜೆ ಹಾಕುತ್ತಾನೆ. ಹೀಗೆ ಗುಳ್ಳೆನರಿಯು ಉಪಾಯವನ್ನು ಮಾಡಿ ಪ್ರತಿ ಬಾರಿಯೂ ಶಿವಪ್ಪನಿಂದ ತಪ್ಪಿಸಿಕೊಂಡು ಕಾಡಿನತ್ತ ಹೋಗಿ ತನ್ನ ಜೀವವನ್ನು ಉಳಿಸಿಕೊಳ್ಳುತ್ತದೆ. ಇದ್ದರೆ ಇಲ್ಲಿಗೆ ಗುಳ್ಳೆನರಿ ಮತ್ತು ರೈತ ಶಿವಪ್ಪ ಎನ್ನುವ ಒಂದು ಕಥೆಯು ಮುಕ್ತಾಯವಾಯಿತು. ನನ್ನ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂಬುದು ಕೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನನ್ನ ಧನ್ಯವಾದಗಳು.